ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ rationcard ಇರೋರಿಗೆ ಈ ಒಂದು ಎಲ್ಲ ಉಚಿತ ಟ್ರೀಟ್ಮೆಂಟ್ಗಳು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತೆ. ಯಾವೆಲ್ಲ ಟ್ರೀಟ್ಮೆಂಟ್ಗಳು ಉಚಿತವಾಗಿ ಸಿಗುತ್ತೆ ಮತ್ತು ಹೊಸದಾಗಿ ಒಂದಷ್ಟು ಟ್ರೀಟ್ಮೆಂಟ್ಗಳನ್ನು ಕೊಡಬೇಕು ಅಂತ ಸರ್ಕಾರ ಇವಾಗ ಆದೇಶ ಮಾಡಿದೆ. ಸೊ ಈ B P L card ಹಾಗೂ ಅಂತ್ಯೋದಯ ಕಾರ್ಡ್ ಇರೋರಿಗೆ ಏನೆಲ್ಲ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಉಚಿತವಾದಂಥ ಟ್ರೀಟ್ಮೆಂಟ್ಗಳು ಸಿಗುತ್ತೆ ಅಂತ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು B P L card ಇರೋರಿಗೆ ಬಹಳಷ್ಟು ಒಂದು ಸರ್ಕಾರದಿಂದ ಐದು ಲಕ್ಷದವರೆಗೂ ಉಚಿತ ಟ್ರೀಟ್ಮೆಂಟ್ಗಳು ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಸಿಗುತ್ತೆ. ನಿಮ್ಗೆ ಏನೇ ಒಂದು ಟ್ರೀಟ್ಮೆಂಟ್ನ ಅವಶ್ಯಕತೆ ಇದ್ದರೆ ನೀವು B P L card ತೊಗೊಂಡೋಗಿ ಈ ಒಂದು ಹಾಸ್ಪಿಟ್ ಹಾಸ್ಪಿಟಲ್ಗಳಲ್ಲಿ ಅಂದರೆ ಜಿಲ್ಲಾವಾರು ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆದರೆ ಐದು ಲಕ್ಷದವರೆಗೂ ನಿಮಗೆ ಉಚಿತವಾಗಿ ಟ್ರೀಟ್ಮೆಂಟು ಸಿಗ್ತಾಯಿತ್ತಲ್ವಾ. ಆದರೆ ಇವಾಗ ಒಂದಷ್ಟು ಟ್ರೀಟ್ಮೆಂಟ್ಗಳನ್ನು ಆ್ಯಡ್ ಮಾಡಿದ್ದಾರೆ. ನಾನು ಮೊದಲು ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಏನಪ್ಪ ಅದು ಅಂದರೆ ಎಮ್ ಆರ್ I scan ಹಾಗೂ ಸಿ ಟಿ ಸ್ಕ್ಯಾನ್ ಸಹ ಇವಾಗ ನೀವು ಉಚಿತವಾಗಿ ಈ ಒಂದು ಜಿಲ್ಲಾವಾರು ಆಸ್ಪತ್ರೆಗಳಲ್ಲಿ ಹೋಗಿ ಉಚಿತವಾಗಿ ಮಾಡಿಸ್ಕೋಬೋದು. ನೀವು ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಮಾಡಿಸ್ಬೇಕಂದ್ರೆ ಸಾವಿರಾರು ರೂಪಾಯಿ, ಅಂದರೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಈ ರೀತಿಯಾಗಿ ಈ ರೀತಿಯ ಸ್ಕ್ಯಾನ್ಗಳಿಗೆ ನೀವು ಕೊಡಬೇಕಾಗುತ್ತಲ್ವಾ. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಬಡ ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಉಚಿತ ಸೇವೆಗಳನ್ನು ತಂದಿದ್ದಾರೆ. ಸೊ ನೀವು ಮಾತ್ರ B P L card, Antyodaya card ಇದ್ದರೆ ಉಚಿತವಾಗಿ ಈ ಟ್ರೀಟ್ಮೆಂಟ್ಗಳನ್ನ ತೊಗೋಬೋದು. ಮತ್ತು ಅದಾದಮೇಲೆ ಇನ್ನೊಂದು ಒಂದು ಟ್ರೀಟ್ಮೆಂಟ್ನ ಆ್ಯಡ್ ಮಾಡಿದ್ರು ಸರ್ಕಾರ. ಯಾವುದಪ್ಪ ಅಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಸೊ ಇದರಲ್ಲಿ ಕಿಡ್ನಿ ಆಪ್ರೇಷನ್ಗೆ ಸಂಬಂಧಪಟ್ಟಂತೆ ನೀವು ಲಕ್ಷಾಂತರ ರೂಪಾಯಿನ ದುಡ್ಡನ್ನು ಕೊಡಬೇಕಾಗಿತ್ತು ನೀವು ಮೊದಲು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಬೇಕಂದ್ರೆ. ಸೊ ಅದಕ್ಕಾಗಿ ಬಡ ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ನೀವು ಹತ್ತರಿಂದ ಇಪ್ಪತ್ತು ಲಕ್ಷದವರೆಗೂ ಈ ಆಪ್ರೇಷನ್ಗೆ ಆಗ್ತಾಯಿತ್ತು. ಇದನ್ನು ಉಚಿತವಾಗಿ ಮಾಡಬೇಕು ಅಂತ ಇವಾಗ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಈ ಒಂದು ಟ್ರೀಟ್ಮೆಂಟನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತು ನಿಮಗೆ ಇದಕ್ಕೊಂದು ಕಂಡೀಷನ್ ಸಹ ಇದೆ. ಏನಪ್ಪ ಅದು ಅಂದರೆ B P L card ಜೊತೆಗೆ ಆಯುಷ್ಮಾನ್ ಕಾರ್ಡ್ ಸಹ ಇರಬೇಕಾಗತ್ತೆ. ಆಯುಷ್ಮಾನ್ ಕಾರ್ಡ್ ಅಂದರೆ ಕೇಂದ್ರ ಸರ್ಕಾರದವರು ಕೊಡುವಂಥ ಒಂದು ಕಾರ್ಡ್ ಆಗಿರುತ್ತೆ. ಸೊ ನೀವು B P L card ಹಾಗೂ ಆಯುಷ್ಮಾನ್ ಕಾರ್ಡ್ ಎರಡೂ ಇಟ್ಕೊಂಡು ಯಾವ ರೀತಿಯ ಹಾಸ್ಪಿಟ್ಲಲ್ಲಿ ನಿಮಗೆ ಟ್ರೀಟ್ಮೆಂಟ್ ಉಚಿತವಾಗಿ ಸಿಗುತ್ತೆ ಅಂದರೆ ಅಲ್ಲಿ ಕಾಲೇಜು ಇರುತ್ತೆ ಹಾಗೂ ಹಾಸ್ಪಿಟ್ಲು ಇರುತ್ತೆ. ಅಂದರೆ ಎರಡೂ ಕೂಡ ಒಂದು ಸಂಸ್ಥೆನಲ್ಲಿ ಇರುತ್ತಲ್ವ, ಅಂಥ ಹಾಸ್ಪಿಟ್ಲಲ್ಲಿ ನಿಮಗೆ ಉಚಿತವಾಗಿ ಸಿಗುತ್ತೆ. ಯಾವುದಪ್ಪ ಆ ಥರ ಹಾಸ್ಪಿಟಲ್ಸ್ ಅಂದರೆ ಎಕ್ಸಾಂಪಲ್ ಹೇಳೋದಾದರೆ ಕಿಮ್ಸ್ ಹಾಸ್ಪಿಟ್ಲು ಮತ್ತು ವಿಕ್ಟೋರಿಯಾ ಹಾಸ್ಪಿಟ್ಲು. ಈ ರೀತಿಯಾಗಿ ನೀವು ಒಂದಷ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೊಂದಷ್ಟು ಲಿಸ್ಟ್ ಸಿಗುತ್ತೆ. ಅಂದರೆ ಅಲ್ಲಿ ಕಾಲೇಜು ಇರುತ್ತೆ ಪ್ಲಸ್ ಹಾಸ್ಪಿಟಲ್ಸು ಇರುತ್ತೆ, ಎರಡೂ ಕೂಡ ಅವರು ಟೈಅಪ್ ಆಗಿರ್ತಾರೆ. ಅಂತಹ ಹಾಸ್ಪಿಟಲ್ಗಳಲ್ಲಿ ನಿಮಗೆ ಉಚಿತವಾಗಿ ಕಿಡ್ನಿಗೆ ಸಂಬಂಧಪಟ್ಟಂಥ ಆಪ್ರೇಷನ್ಗೆ ನಿಮಗೆ ಟ್ರೀಟ್ಮೆಂಟು ಸಿಗುತ್ತೆ.
ಓಕೆನಾ? ಇದಿಷ್ಟು ಅರ್ಥ ಆಯಿತಾ? ಇವಾಗ ಒಂದಷ್ಟು ಮತ್ತೆ ಟ್ರೀಟ್ಮೆಂಟ್ಗಳನ್ನು ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅದು ಅಂದರೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ, ಅಂದರೆ ಬೋನ್ ಕ್ಯಾನ್ಸರ್ ಇರುತ್ತಲ್ವ, ಅಂಥವ್ರಿಗೂ ಸಹ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇವಾಗ ಸರ್ಕಾರ ನಿರ್ಧಾರ ಮಾಡಿರೋದ್ರಿಂದ ಇನ್ಮೇಲಿಂದ ಯಾವುದೇ ಒಂದು ಈ ರೀತಿಯ ಬೋನ್ ಕ್ಯಾನ್ಸರ್ ಬಂದರೆ ನೀವು ಉಚಿತವಾಗಿ ಟ್ರೀಟ್ಮೆಂಟ್ನ ತೊಗೋಬೋದು. ಹಾಗೆ ರಕ್ತಹೀನತೆಯಿಂದ ಯಾರೆಲ್ಲ ಬಳಲ್ತಾ ಇರ್ತಾರೆ ಅವರಿಗೂ ಸಹ ಉಚಿತವಾಗಿ ಟ್ರೀಟ್ಮೆಂಟ್ನ ಕೊಡಬೇಕು ಅಂತ ಇವಾಗ ಸರ್ಕಾರ ನಿರ್ಧಾರ ಮಾಡಿಕೊಂಡು ಹೊಸ ಹೊಸ ಆದೇಶಗಳನ್ನು ಮಾಡಿದೆ. ಸೊ ಹಾಗಾಗಿ B P L card ಇರೋರಿಗೆ ನೋಡಿ ಎಷ್ಟೆಲ್ಲ ಒಂದು ಪ್ರಯೋಜನಗಳಿದೆ. ಬ ಬಟ್ ಭಾಳಷ್ಟು ಜನಕ್ಕೆ ಈ ವಿಷಯ ಗೊತ್ತೇ ಇರೋದಿಲ್ಲ. ಪಾಪ ದುಡ್ಡಿಲ್ದಿರ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ತುಂಬ ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಈ ರೀತಿಯ ಒಂದಷ್ಟು ಸ್ಕೀಮ್ಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಉಚಿತವಾಗಿ ಒಂದಷ್ಟು ಟ್ರೀಟ್ಮೆಂಟ್ನ ತೊಗೊಳ್ಬೋದು, ದುಡ್ಡು ಕೂಡ ನೀವು ಉಳಿಸ್ಬೋದಾಗಿದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ನೀವು ಶೇರ್ ಮಾಡಿ, ಎಲ್ರಿಗೂ ಸಹ ಈ ರೀತಿಯ ಒಂದು ಬೆನಿಫಿಟ್ ಸಿಗ್ತಾ ಇದೆ ಅಂತ ಗೊತ್ತಾಗಬೇಕು. ಇದಿಷ್ಟು ರೇ ಬಿ ಪಿ ಎಲ್ ಕಾರ್ಡ್ಗೆ ಒಂದು ಕೊಟ್ಟಿರುವಂಥ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಇದೇ ರೀತಿಯಾದಂಥ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ಎಲ್ಲ ಡೈಲಿ ಅಪ್ಡೇಟ್ಸ್ಗಳನ್ನ ನೀವು ಪಡ್ಕೋಬೋದು. ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.